ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ JM TV Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ರಾತ್ರಿಯ ಸಮಯದಲ್ಲಿ ಆಕಾಶವನ್ನು ನೋಡಿದರೆ ಆಕಾಶದ ತುಂಬ ಬರೀ ನಕ್ಷತ್ರಗಳೇ ಕಾಣಿಸುತ್ತದೆ. ಅದರಲ್ಲಿ ನಕ್ಷತ್ರಗಳು ಯಾವುದು, ಗ್ರಹಗಳು ಯಾವುದು ಎಂದು ನಮಗೆ ಗೊತ್ತಾಗುವುದಿಲ್ಲ, ಅಂದರೆ ಗೊಂದಲವಾಗುತ್ತದೆ. ನೀವು ಎಂದಾದರೂ ಆಕಾಶದಲ್ಲಿ ಗ್ರಹಗಳು ಒಂದೇ ಲೈನಿನಲ್ಲಿ ನಿಲ್ಲಿರುವಂತೆ ನೋಡಿದ್ದೀರಾ? ಜನವರಿ 25, 2025ರಂದು ಆಕಾಶದಲ್ಲಿ 6 ಗ್ರಹಗಳು ಒಂದೇ ಲೈನಿನಲ್ಲಿ, ಅಂದರೆ ಸರತಿ ಸಾಲಿನಲ್ಲಿ ನಿಂತಿರುವುದನ್ನು ನೀವು ಕಾಣಬಹುದಾಗಿದೆ. ಇದನ್ನು ಸಾಮಾನ್ಯವಾಗಿ ರಾತ್ರಿಯ ಸಮಯದಲ್ಲಿ ನೀವು ನೋಡಬಹುದು. 2029ರಲ್ಲಿ ಅಪೋಫಿಸ್ ಕ್ಷುದ್ರಗ್ರಹವು ನಮ್ಮ ಭೂಮಿಗೆ 2.7%ನಷ್ಟು ಡಿಕ್ಕಿ ಹೊಡೆಯುವ ಚಾನ್ಸಸ್ ಇದೆ ಎಂದು ವಿಜ್ಞಾನಿಗಳು ತಿಳಿಸಿದ್ದಾರೆ. 2030ರಲ್ಲಿ ನಮ್ಮ ಭೂಮಿಗೆ 2007 FT3 ಎಂಬ ಕ್ಷುದ್ರಗ್ರಹವು 0.000096%ನಷ್ಟು ಡಿಕ್ಕಿ ಹೊಡೆಯುವ ಚಾನ್ಸಸ್ ಇದೆ ಎಂದು ಈಗಾಗಲೇ ವಿಜ್ಞಾನಿಗಳು ತಿಳಿಸಿದ್ದಾರೆ. 2046 ಫೆಬ್ರವರಿ 14ರಂದು ಒಲಿಂಪಿಕ್ಸ್ ಈಜುಕೊಳದಷ್ಟು ದೊಡ್ಡದಾದ ಕ್ಷುದ್ರಗ್ರಹವು ಭೂಮಿಗೆ ಅಪ್ಪಳಿಸುವುದಕ್ಕೆ 400ರಲ್ಲಿ 1 ಸಾಧ್ಯತೆಯನ್ನು ಪಡೆದಿದೆ ಎಂದು ವಿಜ್ಞಾನಿಗಳು ತಿಳಿಸಿದ್ದಾರೆ. 2113ರಲ್ಲಿ 1979 XB ಎಂಬ ಕ್ಷುದ್ರಗ್ರಹವು ಭೂಮಿಗೆ ಅಪ್ಪಳಿಸುವುದಕ್ಕೆ 0.000055%ನಷ್ಟು ಚಾನ್ಸಸ್ ಪಡೆದಿದೆ ಎಂದು ವಿಜ್ಞಾನಿಗಳು ತಿಳಿಸಿದ್ದಾರೆ. 2119ರಲ್ಲಿ 2023 TL4 ಎಂಬ ಕ್ಷುದ್ರಗ್ರಹವು ಭೂಮಿಗೆ ಅಪ್ಪಳಿಸುವುದಕ್ಕೆ 0.000055%ನಷ್ಟು ಚಾನ್ಸಸ್ ಇದೆ ಎಂದು ಈಗಾಗಲೇ ವಿಜ್ಞಾನಿಗಳು ತಿಳಿಸಿದ್ದಾರೆ. 2182ರಲ್ಲಿ ಬೆನ್ನು ಎಂಬ ಕ್ಷುದ್ರಗ್ರಹವು ನಮ್ಮ ಭೂಮಿಗೆ 0.037%ನಷ್ಟು ಡಿಕ್ಕಿ ಹೊಡೆಯುವ ಚಾನ್ಸಸ್ ಇದೆ ಎಂದು ವಿಜ್ಞಾನಿಗಳು ತಿಳಿಸಿದ್ದಾರೆ. 2880ರಲ್ಲಿ ನಮ್ಮ ಭೂಮಿಗೆ 1950 DA ಎಂಬ ಕ್ಷುದ್ರಗ್ರಹವು 0.0029%ನಷ್ಟು ಡಿಕ್ಕಿ ಹೊಡೆಯುವ ಚಾನ್ಸಸ್ ಇದೆ ಎಂದು ವಿಜ್ಞಾನಿಗಳು ತಿಳಿಸಿದ್ದಾರೆ. ನೀವು ಎಂದಾದರೂ ಸೂಪರ್ನೋವಾ 1987A sound ಮತ್ತು black hole merging sound ಅನ್ನು ಕೇಳಿದ್ದೀರಾ? ಈಗ ಕೇಳಿ. ನಮ್ಮ ಭೂಮಿಯ ಚಂಡಮಾರುತದ ವೇಗ ಗಂಟೆಗೆ 250 ಕಿಲೋಮೀಟರ್ ಪರ್ ಅವರ್ ಇರುತ್ತದೆ. ನೆಪ್ಚೂನ್ನ ಚಂಡಮಾರುತದ ವೇಗ ಗಂಟೆಗೆ 2000 ಕಿಲೋಮೀಟರ್ ಪರ್ ಅವರ್ಗಳಷ್ಟಿರುತ್ತದೆ. ಆದರೆ ಬ್ಲ್ಯಾಕ್ ಹೋಲ್ನ ಚಂಡಮಾರುತದ ವೇಗ ಗಂಟೆಗೆ 58 ಮಿಲಿಯನ್ ಕಿಲೋಮೀಟರ್ ಪರ್ ಅವರ್ ಇರುತ್ತದೆ. ಧನ್ಯವಾದಗಳು.